ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ ನಮ್ಮ ಒಂದು ಯೂಟ್ಯೂಬ್ ಕ್ಲಾಸ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ನೋಡಿ, ಇವತ್ತಿನ ದಿನ ನಾವು ಗಣಿತದ ವಿಷಯವನ್ನು ನೋಡಿಕೊಳ್ಳೋಣ. PSTR ಮತ್ತು GPSTRಗೆ ಸಂಬಂಧಪಟ್ಟಿರ್ತಕ್ಕಂತಹ ಗಣಿತದ ವಿಷಯ. ಮೊದಲನೇದಾಗಿ ನಾವು ವೃತ್ತಗಳು ಇದರ ಬಗ್ಗೆ ನೋಡಿಕೊಳ್ಳುವಾಗ, ಹಾಗಾದರೆ ವೃತ್ತ ಎಂದರೆ ಏನು? ಒಂದು ಬಿಂದುವಿನಿಂದ ಸಮಾನ ಅಂತರದಲ್ಲಿ ಎಳೆದಿರ್ತಕ್ಕಂತಹ ಬಿಂದುಗಳ ಸಮೂಹವನ್ನ ನಾವು ಏನಂತ ಕರಿತಾ ಇದ್ದೀವಿ? ವೃತ್ತ ಅಂತ ಕರಿತಾ ಇದ್ದೀವಿ. ಸಮಾನ ಅಂತರದಲ್ಲಿ ಎಳೆದಿರ್ತಕ್ಕಂತಹ ಏನಪ್ಪಾ ಅಂದ್ರೆ ಬಿಂದುಗಳ ಸಮೂಹವನ್ನು ನಾವು ವೃತ್ತ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಈ ವೃತ್ತದಿಂದ ಪರದಿಯ ಒಂದು ಬಿಂದುಗಳಿಗೆ ಎಳೆದಿರ್ತಕ್ಕಂತಹ ಸರಳ ರೇಖೆಯನ್ನ ತ್ರಿಜ್ಯ ಅಂತ ಕರಿತಾ ಇದ್ವಿ. ತ್ರಿಜ್ಯ ಅಂದ್ರೆ ಒಂದು ಕೇಂದ್ರ ಬಿಂದುವಿನಿಂದ ಪರದಿಯ ಒಂದು ಬಿಂದು ಎಳೆದಿರ್ತಕ್ಕಂಥ ಸರಳ ರೇಖೆಯನ್ನ ತ್ರಿಜ್ಯ, ಅದನ್ನ ರೇಡಿಯಸ್ ಕರೀತಾರೆ. ಅದನ್ನ ಆರ್ನಿಂದ ಗುರುತಿಸ್ತಾ ಇದ್ವಿ. ಅದೇ ಈ ಕೇಂದ್ರ ಬಿಂದುವಿನಿಂದ ಎರಡು ಪರದಿಗಳ ಬಿಂದುಗಳಿಗೆ ಎಳೆದಿರ್ತಕ್ಕಂತಹ ಸರಳ ರೇಖೆಯನ್ನ ನಾವು ಏನಂತ ಕರಿತಾ ಇದೀವಿ? ವ್ಯಾಸ ಅಂತ ಕರಿತಾ ಇದೀವಿ. ಅದನ್ನ ನಾವು ಡಿ ಅಕ್ಷರದಿಂದ ಡಯಾಮೀಟರ್ ಅಂತ ಕರಿತಾ ಇದ್ದೀವಿ. ಹಾಗಾದ್ರೆ ಈ ಕೇಂದ್ರ ಬಿಂದುವಿನ ಸಹಾಯವಿಲ್ಲದೆ ಎರಡು ಪರದಿಗಳ ಬಿಂದುಗಳನ್ನ ಸಂಪರ್ಕಿಸುವ ಒಂದು ಸರಳ ರೇಖೆಯನ್ನ ನಾವು ಜ ಅಂತ ಕರಿತಾ ಇದ್ದೀವಿ. ಹೌದು, ಹಾಗಾದ್ರೆ ಈ ಜ ಹಲವಾರು ಜಾಗಳನ್ನ ನಾವೇನ್ ಮಾಡಬಹುದಪ್ಪ ಅಂದ್ರೆ ಈ ಒಂದು ವೃತ್ತದಲ್ಲಿ ಏನ್ ಮಾಡಬಹುದು? ರಚನೆ ಮಾಡಬಹುದು. ಈ ಒಂದು ಜ ಒಂದೇ ರೀತಿಯಾಗಿ ಸಮವಾಗಿರ್ತಕ್ಕಂತಹ ಹಲವು ಜಾಗಗಳನ್ನ ಏನ್ ಮಾಡಬಹುದಪ್ಪ ಅಂದ್ರ ಇದು ರಚಿಸಬಹುದು. ಅದು ಏನಪ್ಪಾ ಅಂದ್ರ ಈ ಒಂದು ಬಿಂದುವಿನ ಒಂದು ಸಹಾಯವಿಲ್ಲದೆ. ಹಾಗಾದ್ರೆ ಜಾಗಗಳಲ್ಲಿ ಅತ್ಯಂತ ದೊಡ್ಡ ಜ ಯಾವುದಪ್ಪ ಅಂದ್ರೆ ಅದು ವ್ಯಾಸ ಆಗಿದೆ. ಜಾಗಗಳಲ್ಲಿ ಅತ್ಯಂತ ದೊಡ್ಡ ಜ ಯಾವುದಂದ್ರೆ ಅದು ವ್ಯಾಸ ಆಗಿದೆ. ಹಾಗಾದ್ರೆ ಇಲ್ಲಿ ನಾವು ನೋಡುವಾಗ ಈ ಕೇಂದ್ರ ಬಿಂದುವಿನಿಂದ ವಕ್ರವಾಗಿ ಎಳೆದಿರ್ತಕ್ಕಂತಹ ಪರದಿಯನ್ನ ನಾವೇನಂತ ಕರಿತಾ ಇದ್ದೀವಿ? ಇದರ ಸುತ್ತಳತೆ ಅಥವಾ ಪರದಿ ಅಂತ ಕರಿತೇವೆ. ವಕ್ರರೇಖೆಯನ್ನ ಅಂದ್ರೆ ಕೇಂದ್ರ ಬಿಂದುವಿನಿಂದ ಎಳೆದಿರ್ತಕ್ಕಂತಹ ವಕ್ರರೇಖೆಯನ್ನ ಪರದಿ ಅಥವಾ ಸುತ್ತಳತೆ ಅಂತ ಕರಿತಾ ಇದ್ದೀವಿ. ಪರದಿ ಅಥವಾ ಸುತ್ತಳತೆ ಅಂತ ಕರಿತಾ ಇದೀವಿ. ಸುತ್ತಳತೆ ಸೂತ್ರವನ್ನ ನೋಡುವಾಗ 2 pi r ಅಂತ ನೋಡ್ತಾ ಇದ್ವಿ. ಇನ್ನ ಇದರ ವಿಸ್ತೀರ್ಣವನ್ನ ನೋಡುವಾಗ, ವಿಸ್ತೀರ್ಣದ ಸುತ್ತಳತೆಯನ್ನ ನೋಡುವಾಗ ಪೈ ಆರ್ ಸ್ಕ್ವೇರ್ ಅಂತ ಹೇಳಿ ನೋಡ್ತಾರೆ. Pi r square ಇದು ಏನಪ್ಪಾ ಅಂದ್ರೆ ವೃತ್ತದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ ಪೈ ಆರ್ ಸ್ಕ್ವೇರ್. ಇನ್ನು ಸುತ್ತಳತೆಯ ಸೂತ್ರ ಏನಪ್ಪಾ ಅಂದ್ರೆ ಅದು 2 ಪೈ ಆರ್ ಅಂತ ಹೇಳಿ ನೋಡ್ತಾ ಇದ್ವಿ. ಹಾಗಾದ್ರೆ ಇದರ ಬಗ್ಗೆ ನಾವು ಮತ್ತಷ್ಟು ನೋಡುವಾಗ ಏನಪ್ಪಾ ಅಂದ್ರೆ ಈಗ ಸುತ್ತಳತೆ ಅಂತೇಳಿ ನೋಡ್ತಾ ಇದೀವಿ. ಸುತ್ತಳತೆ 2 ಪೈ ಆರ್. ಹಾಗಾದ್ರ ಈ ಪೈ ಅನ್ನೋ ಬೆಲೆ ಏನಪ್ಪಾ ಅಂದ್ರ 22 ಏಳಾಂಶ ಅಂತ ನೋಡ್ತಾ ಇದೀವಿ. 22 ಏಳಾಂಶ. ಅದನ್ನ ಆರ್ಕಿಮಿಡಿಯಸ್ ಏನ್ ಮಾಡ್ತಾನಪ್ಪ ಅಂದ್ರೆ ಇದನ್ನ ಕಂಡು ಹಿಡ್ದ ಆರ್ಕಿಮಿಡಿಯಸ್. ಈ ಆರ್ಕಿಮಿಡಿಯಸ್ ಅದನ್ನ ಕಂಡು ಹಿಡಿದಿರ್ತಾನ. ಇದರ ಬೆಲೆ ನಿಖರವಾಗಿ ಏನ್ ಹೇಳ್ತಾನಪ್ಪ ಅಂದ್ರ 3 ಅಂತ ಹೇಳ್ತಾನ. ಅಂದ್ರ ಈ ವ್ಯಾಸ ಮತ್ತು ಪರಿಧಿಯ ಅನುಪಾತವನ್ನ, ವ್ಯಾಸ ಒಂದಾದ್ರೆ ಪರಿಧಿ ಅದರ 3ರಷ್ಟಿರುತ್ತದೆ. ಹಾಗಾಗಿ ಆರ್ಕಿಮಿಡಿಸ್ ಹೇಳ್ತಾನ ಈ ಪೈನ ಬೆಲೆಯನ್ನ ನಿಖರವಾಗಿ 3 ಅಂತ ಗುರುತಿಸ್ತಾನ. ಆದ್ರ ಇವತ್ತಿನ ದಿನ ನಾವು ರಾಮಾನುಜರ ಜನ್ಮದಿನವನ್ನ ಆಚರಿಸ್ತಾ ಇದ್ದೇವೆ. ಅಂದ್ರ ಗಣಿತಜ್ಞರ ಒಂದು ಜನ್ಮದಿನ, ಗಣಿತಜ್ಞನಾಗಿರ್ತಕ್ಕಂತಹ ರಾಮಾನುಜರ ಒಂದು ಜನ್ಮದಿನ, ರಾಮಾನುಜರ ಒಂದು ಜನ್ಮದಿನವನ್ನ ನಾವು ಆಚರಿಸ್ತಾ ಇದ್ದೇವೆ. ಹಾಗಾದ್ರೆ ಈ ರಾಮಾನುಜರು ಏನು ಮಾಡ್ತಾರಪ್ಪ ಅಂದ್ರ ಈ ಪೈಯನ್ನ ದಶಮಾಂಶ ರೂಪಕ್ಕೆ ವಿಸ್ತರಿಸಕ್ಕೆ ಮುಂದೆ ಹೋಗ್ತಾರ. ದಶಮಾಂಶ ರೂಪದಲ್ಲಿ ಹೆಂಗಪ್ಪ ಅಂದ್ರ ದಶಮಾಂಶ ರೂಪದಲ್ಲಿ ಅವರು ಏನು ಮಾಡ್ತಾರ, ಅದನ್ನ ವಿಸ್ತರಿಸಲಿಕ್ಕೆ ಹೋಗಿ ಇದರ ಬೆಲೆಯನ್ನ ಏನ್ ಹಾಕ್ತಾರಪ್ಪ ಅಂದ್ರ 3.14 ಅಂತ ಅವ್ರು ಹೇಳ್ತಾರೆ. ಅಂದ್ರ ಇದು ಪೈನ ಬೆಲೆ ಅಂದಾಗ 22 ಏಳಾಂಶ, ಹೌದು, 22 ಏಳಾಂಶ ಅಂತ ನೋಡ್ತಾ ಇದೀವಿ. ಹಾಗಾದ್ರೆ ಅದನ್ನ ನಾವು 22 ಬಾಗಲೆ 7, 22 ಬಾಗಲೆ 7. ಹಾಗಾದ್ರೆ ಇದು ಭಾಜ್ಯ, 22 ಅಂತಕ್ಕಂಥದ್ದು ಭಾಜ್ಯ, ಹೌದಾ? ಹಾಗಾದ್ರೆ ಇದು 7 ಭಾಜಕ, ಇದು ಭಾಗಲಬ್ಧ, ಇದು ಇಲ್ಲಿ ಬರ್ತಕ್ಕಂಥದ್ದು ಶೇಷ ಅಂತೇಳಿ ನೋಡ್ತಾ ಇದೀವಿ. 7 ಮೂರನೇ 21, 1 ಉಳಿತು 0 ಬರುದಿಲ್ಲ, ಇಲ್ಲಿ ಪಾಯಿಂಟ್ ಇಟ್ಟರೆ 10 ಆಗ್ತದೆ. 7 ಒಂದ್ಲೆ 7, ಹೌದಿಲ್ಲ? 7 ಒಂದ್ಲೆ 7 ಆಗ್ತದ, ಹೌದಿಲ್ಲ?
ನೋಡ್ರಿ, ಇಲ್ಲಿ ಒಂದಿದೆ, ಇದು ಸತ್ತ, ಇದು ಒಂದಿತ್ತು. ಅದಕ್ಕೆ ಯಾವಾಗ ಅದ ಒಂದಕ್ಕೆ ಪಾಯಿಂಟ್ ಒಂದು ಇಟ್ಟಾಗ ಇದು 10 ಆಕತ್ತೆ. ಏಳು ಒಂದ್ಲೆ ಏಳು, ಮೂರು ಉಳಿತು, ಇದು ಸೊನ್ನೆ ಆಯ್ತು. ಏಳು ನಾಲ್ಕಲೆ 28 ಇದು, ಹೌದಿಲ್ಲ? ಹಾಗಾದ್ರೆ ಇಲ್ಲಿ ಎರಡು ಬಂತು. ಇನ್ನ ಬರ್ತೈತೆ ಆಗ. ಆದ್ರೆ ಅಂದ್ರ ಏನಪ್ಪಾ ಅಂದ್ರ ದಶಮಾಂಶ ರೂಪದಲ್ಲಿ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳುವಾಗ ಭಾಗಲಬ್ಧ ಸಂಖ್ಯೆಗೆ ಒಳಪಡದ ಮತ್ತು ಏನಪ್ಪಾ ಅಂದ್ರೆ ಅದು ಆವರ್ತಗೊಳ್ಳದ ಸಂಖ್ಯೆ, ದಶಮಾಂಶ ರೂಪದಲ್ಲಿ ವಿಸ್ತರಣೆ ಆಗ್ತಕ್ಕಂಥ ಸಂಖ್ಯೆಯನ್ನು ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತಾ ಇದೀವಿ. ಹಾಗಾದ್ರೆ ಪೈ ಅಂತಕ್ಕಂಥದನ್ನ ಸಹ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ ಅದರ ನಿಖರವಾಗಿರ್ತಕ್ಕಂಥ ಬೆಲೆ 22 7 ಅಂಶ. ಹಾಗಾದ್ರೆ ನಮ್ಮ ರಾಮಾನುಜರು ಅದನ್ನ 3.14 ಅಂತ ಕರೀತಾರೆ. ಹಾಗಾದ್ರೆ 3 ಅಂತಕ್ಕಂಥದ್ದು ಮಾರ್ಚ್ ತಿಂಗಳು, ಮಾರ್ಚ್ ತಿಂಗಳಿದ ಮಾರ್ಚ್ 14ನೇ ತಾರೀಕ ಏನ್ ಆಚರಣೆ ಮಾಡ್ತಾರಪ್ಪ ಅಂದ್ರ ವಿಶ್ವ ಪೈ ಡೇ ದಿನವನ್ನಾಗಿ ಆಚರಣೆ ಮಾಡ್ತಾರ. ಪೈ ಡೇ ಅಂದ್ರ ಇಲ್ಲಿ ನೋಡ್ರಿ ಪೈ, ಈ ಡೇಯನ್ನಾಗಿ ಏನ್ ಮಾಡ್ತಾರಪ್ಪ ಅಂದ್ರ ಪ್ರತಿ ವರ್ಷ ಮಾರ್ಚ್ 14ನೇ ತಾರೀಕು. ಯಾಕಂದ್ರೆ 3.14 ಅಂದ್ರೆ 3 ಅಂದ್ರೆ ಮಾರ್ಚ್ ತಿಂಗಳು, 1 4 ಅಂದ್ರೆ 14. ವಿಶ್ವ ಪೈ ಡೇ ದಿನವನ್ನಾಗಿ ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರ ಆಚರಣೆಯನ್ನ ನಾವು ಮಾಡ್ತಾ ಇದ್ದೇವೆ ಅಂತೇಳಿ ನೋಡ್ತಾ ಇದ್ದೇವೆ. ಹಾಗಾದ್ರೆ ನಾವು ಮತ್ತೆ ಇದರ ಬಗ್ಗೆ ಸವಿಸ್ತಾರವಾಗಿ ನೋಡುವುದಾದ್ರೆ ಅದರ ಬಗ್ಗೆ ಈ ಒಂದು ನಾವು ಯಾವ್ದಪ್ಪ ಅಂದ್ರೆ ವೃತ್ತದಲ್ಲಿ ತ್ರಿಜ್ಯ ಅಂತೇಳಿ ನೋಡ್ತಾ ಇದ್ದೇವೆ. ಹಾಗಾದ್ರ ಇಲ್ಲಿ ನೋಡುವಾಗ ಏನಪ್ಪಾ ಅಂದ್ರೆ ನೋಡು, ಒಂದು ವೃತ್ತ ಹೌದಿಲ್ಲ, ಒಂದು ಬಿಂದು, ಕೇಂದ್ರ ಬಿಂದುವಿನಿಂದ ಸಮಾನ ಅಂತರದಲ್ಲಿ ದೂರದಲ್ಲಿ ಎಳೆದಿರ್ತಕ್ಕಂಥ ಬಿಂದುಗಳ ಸಮೂಹವನ್ನ ನಾವು ವೃತ್ತ ಅಂತ ಕರಿತಾ ಇದೀವಿ. ಇದರಿಂದ ಪರಿಧಿಗೆ ಎಳೆದಿರ್ತಕ್ಕಂಥ ಸಮಾಂತರ ರೇಖೆಯನ್ನ, ಸರಳ ರೇಖೆಯನ್ನ ತ್ರಿಜ್ಯ ಅಂತ ಕರಿತಾ ಇದೀವಿ. ಆರ್ ಹೌದ್ರಿ, ಆ ರೇಡಿಯಸ್ ಅಂತ ಕರಿತಾ ಇದ್ದೀವಿ. ಹಾಗಾದ್ರೆ ಈ ಕೇಂದ್ರ ಬಿಂದುವಿನಿಂದ ಎರಡು ಪರಿಧಿಗಳ ಬಿಂದುವಿಗೆ ಎಳೆದಿರ್ತಕ್ಕಂಥ ಸರಳ ರೇಖೆಯನ್ನ ನಾವು ವ್ಯಾಸ ಡಿ ಡಯಾಮೀಟರ್ ಅಂತ ಹೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ D is equal to ಏನು, ಆರ್ is equal to ಏನು? ಡಿ ಏನಪ್ಪಾ ಅಂದ್ರೆ ವ್ಯಾಸದ 2 ಪಟ್ಟು ಇರುತ್ತದ. ಏನಿರ್ತದ? ಡಿ ಇರ್ತಕ್ಕಂಥದ್ದು ವ್ಯಾಸದ ಅಂದ್ರೆ ವ್ಯಾಸ ಆರ್ಕ್ಕಿಂತ ಏನಿರ್ತದಪ್ಪ ಅಂದ್ರ 2 ಪಟ್ಟು ಇರ್ತದ, 2 ಪಟ್ಟು ಇರ್ತದ. ಆರ್ ಅಂತಕ್ಕಂಥದ್ದು ನೋಡುವಾಗ ಡಿ ನ ಅರ್ಧದಷ್ಟು ಇರ್ತದ. ಆರ್ ಅಂತಕ್ಕಂಥದ್ದು ತ್ರಿಜ್ಯದ ಸೂತ್ರ.
ಇದು ತ್ರಿಜ್ಯ, ಇದು ವ್ಯಾಸ. ಹಾಗಾದ್ರೆ R is equal to D divided by 2 ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಡಿ ಅಂದಾಗ ಇದು ಆರ್ ನ ಎರಡು ಪಟ್ಟು ಇರ್ತದ, ಹೌದಲ್ರಿ? ಹಾಗಾದ್ರ ಇಲ್ಲಿ ನಾವು ನೋಡುವಾಗ ಒಂದು ವೃತ್ತವನ್ನು ನೋಡ್ತಾ ಇದ್ದೀವಿ, ಒಂದು ವೃತ್ತ. ಹಾಗಾದ್ರೆ ಈ ವೃತ್ತದಲ್ಲಿ ನಾವು ಹಲವು ರೀತಿಯಾಗಿರ್ತಕ್ಕಂತಹ ತ್ರಿಜ್ಯಗಳನ್ನ ಎಳೆಯಬಹುದಾಗಿದೆ. ಏನ್ ಎಳೆಯಬಹುದಾಗಿದೆ? ತ್ರಿಜ್ಯಗಳನ್ನು ಎಳೆಯಬಹುದಾಗಿದೆ. ಹಾಗಾದ್ರ ಒಂದು ತ್ರಿಜ್ಯದಿಂದ, ಅಂದ್ರೆ ತ್ರಿಜ್ಯಗಳಿಂದ ಒಂದು ಕೇಂದ್ರ ಬಿಂದುವಿನಿಂದ ಏನಪ್ಪಾ ಅಂದ್ರ ಒಂದು ಬಾಹುವನ್ನ, ಹೌದಲ್ರಿ, ಒಳಗೊಂಡಿರ್ತಕ್ಕಂಥ ಬಾಹುವನ್ನ ನಾವು ತ್ರಿಜ್ಯಾಂತರ ಖಂಡ ಅಂತ ಕರಿತಾ ಇದ್ದೀವಿ. ಏನಂತ ಕರಿತಾ ಇದೀವಿ? ತ್ರಿಜ್ಯಾಂತರ ಖಂಡ ಅಂತ ಕರೀತಾ ಇದೀವಿ. ತ್ರಿಜ್ಯಾಂತರ ಖಂಡ ಅಂದ್ರೆ ಏನು? ತ್ರಿಜ್ಯಗಳಿಂದ ಉಂಟಾಗಿರ್ತಕ್ಕಂಥ ಕೇಂದ್ರ ಬಾಹುವಿನಿಂದ ಹೊರಟ ಒಂದು ಬಾಹುವನ್ನ ನಾವು ಏನಂತ ಕರಿತೇವೆ? ತ್ರಿಜ್ಯಾಂತರ. ಒಂದು ಬಾಹು ಅಷ್ಟೇ, ಹಲವು ಬಾಹುಗಳ ಅಂದ್ರ ಈ ಕೋನಗಳ ಒಳಕೋನಗಳ ಮೊತ್ತ 360 ಡಿಗ್ರಿ ಆಗಿದೆ, ಹೌದಲ್ರಿ? ಇಲ್ಲಿ ನಾವು ಏನು ಮಾಡಿದಪ್ಪ ಅಂದ್ರ ತ್ರಿಜ್ಯಗಳಲ್ಲಿ ಬಹಳಷ್ಟು ತ್ರಿಜ್ಯಗಳನ್ನ ನಾವು ರಚನೆ ಮಾಡಿಕೊಳ್ಬಹುದು. ಈ ತ್ರಿಜ್ಯಗಳಿಂದ ಕೇಂದ್ರ ಬಿಂದುವಿನ ಮುಖಾಂತರ ಏನ್ರಿ ಎಳೆದಿರ್ತಕ್ಕಂತಹ ಒಂದು ಕೇಂದ್ರ ವೃತ್ತದಿಂದ ಎಳೆದಿರ್ತಕ್ಕಂಥ ಒಂದು ಬಾಹುವನ್ನ ನಾವು ತ್ರಿಜ್ಯಾಂತರ ಖಂಡ ಅಂತ ಕರಿತಾ ಇದೀವಿ. ಹಾಗಾದ್ರ ಇಲ್ಲಿ ನಾವು ನೋಡ್ತಾ ಇದೀವಿ, ಈ ಒಂದು ವೃತ್ತದ ಒಳಕೋನಗಳ ಮೊತ್ತ 360 ಡಿಗ್ರಿ ಆಗಿರುತ್ತದೆ. ಹಾಗಾದ್ರ ಈ ವೃತ್ತಕ್ಕೆ ನಾವು ಏನ್ ಮಾಡಿರ್ತಪ್ಪ ಅಂದ್ರ ವ್ಯಾಸವನ್ನ ಎಳೆದಿದ್ದೇವೆ. ಹಾಗಾದ್ರೆ ಇದರ ಒಂದು ವಿಸ್ತೀರ್ಣತೆ 180 ಡಿಗ್ರಿ, ಒಳಕೋನಗಳ ಮೊತ್ತ 360 ಇಲ್ಲೊಂದು ವ್ಯಾಸವನ್ನು ಎಳೆದಿದ್ದೇವೆ, ಡಯಾಮೀಟರ್ ಅನ್ನು ಎಳೆದಿದ್ದೇವೆ, ಅದರ ಒಂದು ಮೊತ್ತ 180 ಡಿಗ್ರಿ ಆಗಿರುತ್ತದೆ ಅಂತಕ್ಕಂಥದ್ದು ನಮಗ ಏನಿರಬೇಕ್ರಿ? ಗೊತ್ತಿರಬೇಕು. ಹಾಗಾದ್ರೆ ಇಲ್ಲಿ ನಾವು ನೋಡುವುದಾದ್ರೆ ಇದು ತ್ರಿಜ್ಯಾಂತರ ಖಂಡ ಅಂತೇಳಿ ನೋಡ್ತಾ ಇದ್ದೇವೆ, ಹೌದ್ರಿ? ಹಾಗಾದ್ರೆ ಇಲ್ಲಿ ನಾವು ಆ ವೃತ್ತದಲ್ಲಿ ನೋಡುವಾಗ ಏನಪ್ಪಾ ಅಂದ್ರೆ ಈ ವೃತ್ತದಲ್ಲಿ ಹಲವು ಜಾಗಗಳದಾವ. ಇಲ್ಲೊಂದು ಜಾ ಇದೆ ರೀ. ಹಾಗಾದ್ರೆ ಜಾಕ್ಕೆ ಕೇಂದ್ರ ಬಿಂದುವಿನಿಂದ, ಈ ಜಾಕ್ಕೆ ಕೇಂದ್ರ ಬಿಂದುವಿನಿಂದ ಸರಳ ರೇಖೆಯನ್ನು ಎಳೆದಾಗ ಈ ಜಾವನ್ನ ಛೇದಿಸುತ್ತದೆ. ಈ ಜಾವನ್ನ ಛೇದಿಸಿದಾಗ ಈ ಲಂಬ ಆಕೃತಿಯ ಕೋನ ರಚನೆ ಆಗುತ್ತದೆ. ಅಂದ್ರೆ 90 ಡಿಗ್ರಿ ಲಂಬ ಕೋನ ಅಂತಕ್ಕಂಥದ್ದು ಇಲ್ಲಿ ರೆಡಿ ಆಯಿತು. ಲಂಬ ಕೋನ ಅಂತಕ್ಕಂಥದ್ದು 90 ಡಿಗ್ರಿ ಲಂಬ ಕೋನ ಇಲ್ಲಿ ರೆಡಿ ಆಯಿತು. ಅವಾಗ ಈ ಒಂದು ಕೇಂದ್ರ ಬಿಂದುವಿನಿಂದ ಹೊರಟಿರ್ತಕ್ಕಂಥ ಸರಳ ರೇಖೆ ಈ ಜಾವನ್ನ ಛೇದಿಸಿದಾಗ, ಅಂದ್ರೆ ಇಲ್ಲಿ ಎ ಐತಿ, ಇಲ್ಲಿ ಬಿ ಐತಿ, ಇಲ್ಲಿ ನಾವು ಓ ಅಂತ ಇಟ್ಕೊಂಡದ್ದು. ಹಾಗಾದ್ರೆ ಇದರ ಒಟ್ಟು ನೋಡ್ರಿ, ಇದರ ಉದ್ದ ನೋಡುವಾಗ 20 ಕಿಲೋಮೀಟರ್ ಐತಿ, ಹೌದಲ್ಲ? 20 ಒಂದು ಸೆಂಟಿಮೀಟರ್ ಐತಿ ಅಂತ ಹೇಳ್ಕೋಣ. ಹಾಗಾದ್ರೆ ಈ ಒಂದು ಎಲ್ರಿ ಈ ಕೇಂದ್ರ ಬಿಂದುವಿನಿಂದ ಬರತಕ್ಕಂಥ ಸರಳ ರೇಖೆಯನ್ನು ಛೇದಿಸಿದಾಗ ಇದು 10 ಸೆಂಟಿಮೀಟರ್, ಇದು 10 ಸೆಂಟಿಮೀಟರ್ ಆಗ್ತದೆ. ಇದು ವೃತ್ತದ ಒಂದು ವಿಶೇಷತೆ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮತ್ತೊಂದು ವಿಶೇಷತೆಯನ್ನು ನೋಡುವಾಗ ಈ ವೃತ್ತ ಇದೆ ರೀ. ಹಾಗಾದ್ರೆ ಈ ವೃತ್ತ ಇರುವಾಗ ಈ ವೃತ್ತದಿಂದ ನಾವು ಏನು ಮಾಡಿದ್ವಿ ಅಂದ್ರೆ ಹಲವು ತ್ರಿಜ್ಯಗಳನ್ನು ರಚಿಸ್ತಾ ಇದ್ದೀವಿ. ಹಾಗಾದ್ರೆ ಈ ಕೇಂದ್ರ ಬಿಂದುವಿಗೆ, ಈ ಕೇಂದ್ರ ಬಿಂದುವಿನಿಂದ ನಾವೇನು ಮಾಡ್ತಾ ಇದೀವಪ್ಪ ಅಂದ್ರೆ ಎರಡು ಅಥವಾ ಹೆಚ್ಚಿನ ರೀತಿಯಾಗಿರ್ತಕ್ಕಂತಹ ಒಂದು ಏನು ಮಾಡಿದ್ವಪ್ಪ ಅಂದ್ರೆ ಬಾಹುಗಳನ್ನು ಎಳೆದಾಗ ಇಲ್ಲಿ ಎರಡು ಕೋನಗಳ ರಚನೆ ಆಗುತ್ತವ. ಈ ಎರಡು ಕೋನಗಳ ಮೊತ್ತ ಸಹ ಏನಾಗಿರ್ತದೆ? ಸಮವಾಗಿರ್ತದೆ. ಉದಾಹರಣೆ, ಇದು 45 ಡಿಗ್ರಿ ಇರ್ತದೆ, ಇದು ಸಹ ಏನಿರ್ತದ? 45 ಡಿಗ್ರಿ ಇರ್ತದೆ ಅಂತಕ್ಕಂಥದ್ದು. ಇದು ಒಂದು ವಿಶೇಷತೆ. ಇದು ಏನಪ್ಪಾ ಅಂದ್ರ ನಮ್ಮ ಒಂದು ವೃತ್ತದ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಛ ಎಂದರೆ ವ್ಯಾಸ ಎಂದರೆ ಮತ್ತೆ ಏನಪ್ಪಾ ಅಂದ್ರೆ ಜ, ವ್ಯಾಸ ಮತ್ತು ಏನಪ್ಪಾ ಅಂದ್ರ ತ್ರಿಜ್ಯ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ನಾವು ನೋಡುವಾಗ ಏನಪ್ಪಾ ಅಂದ್ರೆ ಈಗ ವೃತ್ತದ ಸುತ್ತಳತೆಯನ್ನು ನೋಡುವಾಗ ವೃತ್ತದ ಸುತ್ತಳತೆ is equal to 2 pi r. ಇನ್ನ ವೃತ್ತದ ಸುತ್ತಳತೆ ಅಂದ್ರೆ ಒಂದ, ಪರಿಧಿ ಅಂದ್ರೂ ಸಹ ಒಂದ. ಇನ್ನು ವೃತ್ತದ ವಿಸ್ತೀರ್ಣ ಅಂದಾಗ ಪೈ ಆರ್ ಸ್ಕ್ವೇರ್ ಅಂತ ಆಗಿದೆ, ಹೌದಲ್ರಿ? ಹಾಗಾದ್ರ ಇಲ್ಲಿ ನಾವು ವೃತ್ತದ ವಿಸ್ತೀರ್ಣ is equal to 146 centimetre square ಆದರೆ ಅದರ ಸುತ್ತಳತೆಯನ್ನ ಕಂಡುಹಿಡಿಯಿರಿ. ಸುತ್ತಳತೆ, ಹಾಗಾದ್ರೆ ಸುತ್ತಳತೆ ಅಂದಾಗ 2 ಪೈ ಆರ್, ಹೌದಲ್ಲ? 2 ಪೈ ಆರ್ ಆತು. ಹಾಗಾದ್ರೆ ಇಲ್ಲಿ ನಾವು ನೋಡುವಾಗ ಟೂ, ಹೌದಲ್ರಿ? ಪೈ, ಪೈ ಅಂದ್ರೆ ಏನ್ರಿ? ಟೂ ಇಂಟು ಪೈ ಅಂದ್ರೆ 22 ಏಳಾಂಶ. ಪೈನ ಬೆಲೆ 22 ಏಳಾಂಶ into r is equal to 146 centimetre, ಹೌದಲ್ಲ? ಹಾಗಾದ್ರೆ ನೋಡೋಣ, ಆರ್ is equal to, ಇನ್ನು ಆರ್ ಕಟ್ಕೊಂಡು ಆರ್ is equal to 146 divided by 2 ಆಯಿತು. ಹಾಗಾದ್ರೆ ಗುಂಡ್ಲೆ ಇದು ಯಾವಾಗ ಈ ಕಡೆ ಹೋಗ್ತೈತಿ, ಇದು ಈ ಕಡೆ ಯಾವಾಗ ಬರ್ತೈತಿ ನೋಡ್ರಿ. ಅವಾಗ ಈ ಚಿಹ್ನೆ ಏನಾಕೈತಪ್ಪ ಅಂದ್ರೆ ಏಳ ಮ್ಯಾಲ ಹೋಗ್ತೈತಿ. ಹಾಗಾದ್ರೆ ಕೆಳಗೆ 22 ಬರ್ತೈತಿ. ಓಕೆ, 22 ಒಂದಲೇ ಅಥವಾ 11 ಎರಡಲೇ 22, 11 ಒಂದಲೇ 11.
11 ಒಂದ್ಲೆ ಏನಾಯ್ತು? 11 ಆಯ್ತು. ಹಾಗಾದ್ರ ಇಲ್ಲಿ 11 ಒಂದ್ಲೆ 11 ಆಯ್ತು. ಎಷ್ಟು ಉಳಿತಿಲ್ಲಿ? 3 ಉಳಿತ್ರಿ. 36ಕ್ಕೆ 11 ಒಂದ್ಲೆ 11, 11 ಎರಡ್ಲೆ 2, 22, 11 ಮೂರಲೆ 33, 11 ಮೂರಲೆ 33 ಆಯ್ತು. ಹಾಗಾದ್ರೆ ಎಷ್ಟು ಉಳಿತು? ಇನ್ನ 3 ಉಳಿತು, ಹೌದಲ್ಲ? ಪಾಯಿಂಟ್ ಇಟ್ಟಾಗ ಮತ್ತೆ 11 ಎರಡ್ಲೆ 22 ಎಲ್ರಿ? 12.13.13.2 ಗುಂಡ್ಲೆ 7, ಹೌದಲ್ರಿ? ಹಾಗಾದ್ರೆ 7 ಎರಡ್ಲೆ 14, 7 ಮೂರಲೆ 21, ಇದೊಂದು 24, 7 ಒಂದ್ಲೆ 7, ಇದು 9, ಅಂದ್ರೆ 94.4 ಡಿವೈಡೆಡ್ ಬೈ 2. 2 ಒಂದಲೇ 2 ನಾಲ್ಕಲೆ 2 ಏಳು 14 ಪಾಯಿಂಟ್ 2 ಎರಡ್ಲೆ 4. ಹಾಗಾದ್ರೆ ಸುತ್ತಳತೆ is equal to ಸುತ್ತಳತೆ, ವೃತ್ತದ ಸುತ್ತಳತೆ is equal to 47 ಎರಡಂಶ. ಎಷ್ಟಾದ್ರೆ 47 ಎರಡಂಶ. ಹೀಗೆ ಪ್ರಶ್ನೆಗಳನ್ನ ಸಹ ಏನು ಮಾಡಬಹುದಪ್ಪ ಅಂದ್ರೆ ಕೇಳುವಂತಹ ಚಾನ್ಸಸ್ ಇರುತ್ತದ. ಹಾಗಾಗಿ ನಾವೇನ್ ಮಾಡಬೇಕಪ್ಪ ಅಂದ್ರೆ ಇದರ ಒಂದು ವಿಸ್ತೀರ್ಣ ನಾವು ಏನ್ ನೋಡಿದಪ್ಪ ಅಂದ್ರೆ ಈ ರೀತಿಯಾಗಿದೆ. ಹಾಗಾದ್ರೆ ಇಲ್ಲಿ ನಾವು ನೋಡುವಾಗ ಮತ್ತಷ್ಟು ವೃತ್ತದ ಬಗ್ಗೆ ನೋಡುವಾಗ ಏನಪ್ಪಾ ಅಂದ್ರೆ ಇದು ತ್ರಿಜ್ಯಾಂತರ ಖಂಡ ಅಂತೇಳಿ ನೋಡಿದ್ವಿ. ತ್ರಿಜ್ಯಾಂತರ ಖಂಡ, ಇಲ್ಲಿ ವೃತ್ತ ಇದೆ. ಹೌದಲ್ಲ? ಹಾಗಾದ್ರೆ ಇಲ್ಲಿ ನಾವು ಏನು ಮಾಡಿದಪ್ಪ ಅಂದ್ರೆ ತ್ರಿಜ್ಯಗಳಿಂದ ಕೇಂದ್ರ ವೃತ್ತದಿಂದ ಒಂದು ಬಾಹುವನ್ನು ಎಳೆದು ಅದರ ತ್ರಿಜ್ಯಾಂತರ ಖಂಡ ಅಂತ ಕರಿತಾ ಇದ್ವಿ. ಹಾಗಾದ್ರೆ ಇದು ಎಷ್ಟು ಸೆಂಟಿಮೀಟರ್ ಐತಂದ್ರ 7 ಸೆಂಟಿಮೀಟರ್ ಐತಿ. ಯಾವುದು ಇದು? ಹಾಗಾದ್ರ ಇಲ್ಲಿ ಒಳಕೋನಗಳ ಮೊತ್ತ ಅಂದ್ರ ಒಳಕೋನಗಳ ಮೊತ್ತ 360 ಡಿಗ್ರಿ. ಹಾಗಾದ್ರ ಇವುಗಳನ್ನು ನಾವು 10 ಭಾಗಗಳನ್ನಾಗಿ ಮಾಡೋಣ. ಎಷ್ಟು ಭಾಗಗಳಾಗಿ? 10 ಭಾಗಗಳು ಈ ಕೇಂದ್ರದಿಂದ, ಹೌದಲ್ಲ? 1 2 3 4. ಈಗ 1 2 3 4 5 6. ಈಗ 1 2 3 4 5 6 7 8. 1 2 3 4 5 6 7 8. ಹಾಗಾದ್ರೆ ಮತ್ತೊಂದು ತಗೋಣ. 360 ಡಿಗ್ರಿ ಒಳಕೋನಗಳ ಮೊತ್ತ ಇದೆ. ಹಾಗಾದ್ರೆ ಅದನ್ನು 10 ಭಾಗಗಳಾಗಿ ಮಾಡಿದಾಗ ನೋಡ್ರಿ, 360 ಡಿಗ್ರಿ 10 ಈ 0 ಈ 0. ಹಾಗಾದ್ರೆ ಇಲ್ಲಿ ಏನಾಯ್ತಪ್ಪ ಅಂದ್ರೆ 36 ಡಿಗ್ರಿ. ಇದು ಒಂದು ನಾವು ಏನು ಮಾಡಿದ್ವಿ ಅಂದ್ರೆ ತ್ರಿಜ್ಯಾಂತರವನ್ನು ಕಂಡಂದ್ರೆ ಒಂದು ಕೇಂದ್ರ ಬಿಂದುವಿನಿಂದ ಎಳೆದಿರ್ತಕ್ಕಂಥ ಒಂದು ಬಾಹು ಅಂತ ಅಷ್ಟೇ ನೋಡಿದ್ವಿ ನಾವು. 9 ಬಾಹು ಬೇಡ, ನಮ್ಮ ಒಂದು ಬಾಹು. ಹಾಗಾದ್ರೆ ಇಲ್ಲಿ 300 ಮೊದಲು 36 ಡಿಗ್ರಿ ಅಂದಂಗಾಯ್ತ್ರಿ.
ಹೌದ್ರಿ? ಹಾಗಾದ್ರೆ ಇಲ್ಲಿ ನೋಡುವಾಗ ಏನ್ ನೋಡಪ್ಪ ಅಂದ್ರೆ ರೀ, ಈಗ ಸುತ್ತಳತೆ ಅಂದಾಗ ಸುತ್ತಳತೆ is equal to ಏನು ಮಾಡ್ಯಾನಪ್ಪ ಅಂದ್ರೆ ಅವ ಇಲ್ಲಿ 7 ಸೆಂಟಿಮೀಟರ್ ಕೊಟ್ಟಾನ, ಹೌದ್ರಿ? ಹಾಗಾದ್ರೆ ವಿಸ್ತೀರ್ಣ ಕಂಡು ಹಿಡಿದು ಅಂದಾನ, ವಿಸ್ತೀರ್ಣ, ಹೌದ್ರಿ? ಹಾಗಾದ್ರೆ ನಾವು ವಿಸ್ತೀರ್ಣದ ಸೂತ್ರ ಪೈ ಆರ್ ಸ್ಕ್ವೇರ್, ಹೌದ್ರಿ? ಹಾಗಾದ್ರೆ ನೋಡ್ರಿ, 22, ಹೌದ್ರಿ? 22 ಏಳಾಂಶ ಇಂಟು ತ್ರಿಜ್ಯ ಎಷ್ಟಿದೆ? 7 ಸೆಂಟಿಮೀಟರ್ ಇದೆ ರೀ, 7 ಸೆಂಟಿಮೀಟರ್ ಇದೆ ರೀ. ಹಾಗಾದ್ರೆ 7 ಇಂಟು 7 ರೀ, ಹೌದು. ಹಾಗಾದ್ರೆ ಇಲ್ಲಿ ಏನ್ ಹೇಳೋಣ? ಒಳಕೋನಗಳ ಮೊತ್ತ ಸುತ್ತಳತೆ ಇಲ್ಲಿ 36 ಸೆಂಟಿಮೀಟರ್ ಐತಿ ಹೇಳೋಣ, ಹೌದ್ರಿ? ಇಲ್ಲಿ ಆಗ್ಬೇಕು 36 ಸೆಂಟಿಮೀಟರ್, ಹೌದ್ರಿ? ಈ 7 ಹೊತ್ತು, ಈ 7 ಹೊತ್ತು, 22 ಏಳು ಇಲ್ಲ, ಇಲ್ಲಿ 7 ಐತಿ, ಕರೆಕ್ಟ್ ಐತಿ, 7 ಐತಿ. ಹಾಗಾದ್ರೆ 22 ಏಳು 44 ಸೆಂಟಿಮೀಟರ್. ಏನಿದು ವಿಸ್ತೀರ್ಣ? ವಿಸ್ತೀರ್ಣ ಎಷ್ಟಾದ್ರೀಗ? 44 ಸೆಂಟಿಮೀಟರ್ ಆಯ್ತು, ಹೌದಲ್ಲ? ಸುತ್ತಳತೆ 7 ಸೆಂಟಿಮೀಟರ್ ಇದ್ದರೆ ಅದರ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ನಾನು, ಹೌದಲ್ಲ? ಹಾಗಾದ್ರೆ ಹಾ ಹಾ ಇಲ್ಲ, 36 ಅಂದ್ರೆ ಇಲ್ಲೇನ್ರಿ ಸುತ್ತಳತೆ 36 ಐತೆ, ಹೌದಲ್ರಿ? ಹಾಗಾದ್ರೆ ಇಲ್ಲಿ ನಾವು ಏನ್ ಮಾಡ್ಬೇಕ್ರಿ? 44 ಸೆಂಟಿಮೀಟರ್. ಹೀಗೆ ಏನ್ ಮಾಡಬಹುದಪ್ಪ ಅಂದ್ರ ಪ್ರಶ್ನೆಗಳನ್ನ ಗಣಿತಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಸಹ ಏನ್ ಮಾಡಬಹುದು, ಕೇಳುವಂತಹ ಚಾನ್ಸಸ್ ಇರ್ತದ. ಹಾಗಾದ್ರೆ ಇಲ್ಲಿ ನೋಡ್ರಿ, ಏನಪ್ಪಾ ಅಂದ್ರ ವೃತ್ತದ ಒಂದು ಸುತ್ತಳತೆ ಅಥವಾ ಪರಿಧಿ ಅಂದಾಗ 2 pi r. ಇನ್ನು ವೃತ್ತದ ವಿಸ್ತೀರ್ಣ ಅಂದಾಗ ಪೈ ಆರ್ ಸ್ಕ್ವೇರ್ ಆಗೈತ್ರಿ, ಹೌದಲ್ಲ? ಹಾಗಾದ್ರೆ ನಿಮಗೊಂದು ಹೋಮ್ವರ್ಕ್ ಕೊಡುವಾಗ ಏನಪ್ಪಾ ಅಂದ್ರೆ ರೀ, ವೃತ್ತದ ಸುತ್ತಳತೆ is equal to, ವೃತ್ತದ ಸುತ್ತಳತೆ is equal to ಏನಪ್ಪಾ ಅಂದ್ರೆ 86 ಸೆಂಟಿಮೀಟರ್ ಆದ್ರೆ ವೃತ್ತದ ವಿಸ್ತೀರ್ಣವನ್ನ ಏನು ಮಾಡಿ ಕಂಡುಹಿಡಿಯಿರಿ, ವೃತ್ತದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತಿದೆ, ಹೌದು. ಹಾಗಾದ್ರೆ ಇದನ್ನು ಹೋಮ್ವರ್ಕ್ ಮಾಡ್ಕೊಂಡು ಬರ್ರಿ. ಹಾಗಾದ್ರೆ ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಧನ್ಯವಾದ.